ಒಂಬತ್ತು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಗಳಿಗೆ ಕೊಡದೆ ಹೋಗಿದ್ರೆ ಈಗ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡುವ ಪ್ರಮೇಯ ಉದ್ಭವಿಸುತ್ತಿರಲಿಲ್ಲ. ಇದ್ಯಾವುದರ ಪ್ರಮೇಯೂ ಮುಖ್ಯಮಂತ್ರಿ ಅವರಿಗೆ ಇಲ್ಲ. ಅವರ ಜ್ಞಾನದ ಮಟ್ಟ ಬಿಲ್ಕುಲ್ ಶೂನ್ಯವಾಗಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿದರು. Kalburgi ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಶೋಕ್ ಪೆದ್ದ, ಆತನಿಗೆ ಬುದ್ಧಿ ಇಲ್ಲ ಎನ್ನುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ವರ್ಷದಲ್ಲಿ ಏನೆಲ್ಲ ಬರುತ್ತಿದೆ ಎಂಬುದರ ಬಗ್ಗೆ ಏನೇನು ಗೊತ್ತಿಲ್ಲ. ಹೀಗಿರುವಾಗ ನೀವು ಹದಿನೈದು ಬಜೆಟ್ ಮಂಡನೆ ಮಾಡಿದ್ರು ನಿಮ್ಮ ನಾಲೆಜ್ ಇಷ್ಟೇನಾ ಎಂದು ಪ್ರಶ್ನಿಸಿದರು. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡಿ ಬರುವ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳುವುದಲ್ಲದೆ ಅಶೋಕ್ ಸ್ವಲ್ಪ ದಡ್ಡ, ಆತನಿಗೆ ಏನು ಗೊತ್ತಿಲ್ಲ ಎಂದಿರುವ ಸಿಎಂ ಹೇಳಿಕೆಗೆ ಆರ್ ಅಶೋಕ್ ತಿರುಗೇಟು ನೀಡಿದರು. ನೀನು ಹದಿನೈದು ಬಜೆಟ್ ಮಂಡನೆ ಮಾಡಿದೆಯಲ್ಲಪ್ಪ, ಇದೇನಾ ನಿನ್ನ ನಾಲೆಡ್ಜ್ ಎಂದು ಏಕವಚನದಲ್ಲಿ ಕುಟುಕಿದರು. ಒಂದು ವೇಳೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಎಂಬತ್ತು ಸಾವಿರ ಕೋಟಿ ಹಣ ಖರ್ಚು ಮಾಡದೆ ಹೋಗಿದ್ರೆ ದರ ಹೆಚ್ಚಳದ ದಾರಿದ್ರ್ಯವೇ ಎದುರಾಗುತ್ತಿರಲಿಲ್ಲ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಮುದ್ರಾಂಕ ಶುಲ್ಕ ಹೆಚ್ಚಳ ಮಾಡಲಾಗಿದೆ. ವಾಸ್ತವ ಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ರಾಜ್ಯದಲ್ಲಿ ಈಗ ತೆರಿಗೆ ಏರಿಕೆ ಪರ್ವ ಶುರುವಾಗುತ್ತೆ ಎಂಬ ಸಂದೇಶವನ್ನು ಖುದ್ದು ರಾಜ್ಯ ಸರ್ಕಾರವೇ ಜನರಿಗೆ ನೀಡಿದೆ ಎಂದರು.
ಕೇಳಿಸ್ಕೊಳ್ಳಿ ಒಂದು ನಿಮಿಷ ಅಂತ ಹೇಳಿದ್ದೀನಿ. ನಾನೇನು ಇದನ್ನ ಈ ಪೆಟ್ರೋಲ್ ಏರಿಕೆ ಮಾಡಿರೋದನ್ನ ನಾನು ಗ್ಯಾರಂಟಿಗೆ ಯೂಸ್ ಮಾಡಲ್ಲ, ಅಶೋಕನ್ ಗೊತ್ತಾಗಲ್ಲ ಅಂತ. ನನಗೇನೋ ಗೊತ್ತಾಗಲ್ಲ. ನೀ ಹದಿನೈದು ಬ ಹದಿನೈದು ಬಡ್ಜೆಟ್ ಮಂಡನೆ ಮಾಡಿದ್ಯಲ್ಲಪ್ಪ, ನೀನ್ ಡೆವಲಪ್ಮೆಂಟ್ಗೆ ನಾರ್ಮಲಿ ನಮ್ಮ ಡೆವಲಪ್ಮೆಂಟ್ಗೆ ಎಷ್ಟು ದುಡ್ಡು ಇಡ್ತೀರಿ? ನಾನು ಐದು ಬಾರಿ ಮಂತ್ರಿ ಆಗಿದ್ದು, ನಾವೆಲ್ಲ ಮಾಡಿದ್ರು ನಮ್ಮ ಕೈಲಿ ಎಂಬತ್ತು ದಾಟಕ್ಕಾಗಿಲ್ಲ. ಎಂಬತ್ತು ಸಾವಿರ ಎಂಬತ್ತು ಸಾವಿರ ಕೋಟಿ, ನಾಲ್ಕು ಲಕ್ಷದಲ್ಲಿ ನಾವು ಮೂರು ಇಪ್ಪತ್ತು ಹೊರ್ಟೋಗ್ತೈತೆ ಬೇರೆ ಎಕ್ಸ್ಪೆಂಡಿಚರ್ ಎಲ್ಲದಕ್ಕೂ. ಉಳಿಯೋದು ಡೆವಲಪ್ಮೆಂಟ್ಗೆ ಎಂಬತ್ತು ಮಾತ್ರ. ಅದ್ರಲ್ಲಿ ನೀವು ಅರವತ್ತೈದು ತೆಗೆದ್ಬಿಟ್ಟಿದ್ದೀರಲ್ಲ. ಅಭಿವೃದ್ಧಿದೆಲ್ಲ ನೀವು ತೆಗೆದುಕೊಂಡು ಫ್ರೀಗೆ ಹಾಕೊಂಡ್ಮೇಲೆ ಈ ಪೆಟ್ರೋಲ್ದೆಲ್ಲ ಹಾಕಂತೀರ ನೀವು? ಅಲ್ಲಿ ಹಾಕೊಂಡ್ಮೇಲೆ ಅದಕ್ಕೆ ತಾನೇ ಹೋಗೋದು ನೀವು. ಇಲ್ಲ ಅಲ್ಲಿ ತೆಗಿಲಿಲ್ಲ ಅಂದಿದ್ರೆ ಎಂಬತ್ ಸಾವಿರ ಕೋಟಿ ಉಳಿದಿರೋದಲ್ಲ ನೀವು. ಎಂಬತ್ ಸಾವಿರ ಕೋಟಿ ಉಳಿದಿದ್ರೆ ನೀವು ಪೆಟ್ರೋಲ್ ಬೆಲೆ ಯಾಕೆ ಏರಿಸ್ಬೇಕಾಯ್ತು? ನೀವು ಬಸ್ ದರ ಯಾಕೆ ಏರಿಕೆ ಮಾಡ್ಬೇಕಾಯ್ತು? ಇಷ್ಟು ಕಾಮನ್ ಸೆನ್ಸು. ನಾನು ಹದಿನೈದು ಬಡ್ಜೆಟ್ ಮಣ್ಣೆ ಮಾಡ್ತೀನಿ ಅಂತ ಹೇಳಿದ್ರು. ನೀವು ಪತ್ರಕರ್ತರು ಇಲ್ಲಿ ಬಹಳ ಕೆಲವರೆಲ್ಲ ಹಿರಿಯರಿದ್ದೀರ, ಹತ್ತಾರು ಸರ್ಕಾರಗಳನ್ನ ನೋಡ್ದೋಗ್ದವ್ರು. ಈಗ ನಮ್ಮ ಮನೆ ಒಂದ್ ಮನೆಯಲ್ಲಿ ಏನನ್ನ ಪ್ಲಾನ್ ಮಾಡ್ಬೇಕಾದ್ರೆ ತಾಯಿ ಅವಳು ಏನು ಓದಿರಲ್ಲ, ಈ ಟೈಮ್ಗೆ ಮಕ್ಕಳಿಗೆ ನಾನು ಫೀಸ್ ಕಟ್ಬೇಕಾಗತ್ತೆ, ಈ ಟೈಮ್ಗೆ ಯುಗಾದಿ ಹಬ್ಬ ಬರುತ್ತೆ, ಈ ಟೈಮ್ಗೆ ದೀಪಾವಳಿ ಬರುತ್ತೆ, ಈ ಟೈಮ್ಗೆ ಹೊಲಕ್ಕೆ ನಾನು ಬಿತ್ತನೆ ಮಾಡ್ಬೇಕು, ಈ ಟೈಮ್ಗೆ ಗೊಬ್ಬರ ತರಬೇಕು, ಅದು ಮ್ಯಾನೇಜ್ ಮಾಡಿರ್ತಾರೆ ಒಂದು ವರ್ಷಕ್ಕೆ.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ವರ್ಷದಲ್ಲಿ ಏನೇನ್ ಬರುತ್ತೆ ಅನ್ನೋದೇ ಗೊತ್ತಿಲ್ಲ, ಝೀರೋ ನಾಲೆಡ್ಜ್. ಪೆಟ್ರೋಲ್ ಬೆಲೆ ಏರ್ಸ್ಬಿಡ್ಬೋದಾಯ್ತಲ್ಲ ನೀವು ಅವಾಗೆ. ನಿಮ್ ಬಡ್ಜೆಟ್ ಮೊನ್ನೆ ಮಂಡನೆ ಮಾಡಿದ್ರಲ್ಲ, ಅವಾಗೆ ಪೆಟ್ರೋಲ್ ಬೆಲೆ ಏರ್ಸ್ಬೋದಾಯ್ತಲ್ಲ, ಯಾಕೆ ಏರ್ಸಿಲ್ಲ? ಅಂದ್ರೆ ಮುಂಜಾಗ್ರತೆ ನಿಮ್ಗೆ ಏನು ಅನ್ಸೇ ಇಲ್ಲ, ಗೊತ್ತೇ ಇಲ್ಲ ಇದ್ರ ಬಗ್ಗೆ. ಏನೇನು ವರ್ಷದಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ನೀವು ಫೈನಾನ್ಸ್ ಮಿನಿಸ್ಟರ್, ಸಮರ್ಥ ಫೈನಾನ್ಸ್ ಮಿನಿಸ್ಟರ್ ಹೇಗಾಗ್ತೀರಾ ನೀವು? ಇದರಿಂದ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಆಸ್ಪತ್ರೆಯ ಈ ಅವ್ಯವಸ್ಥೆಗೆ ಕಾರಣ ನೇರವಾಗಿ ಸರ್ಕಾರ. ಸರ್ಕಾರ ಪಾಪರಾಗಿರೋದ್ರಿಂದ ಆಸ್ಪತ್ರೆಯಲ್ಲಿ ಕುಡಿಯೋಕೆ ನೀರು ಕೊಡೋಕ್ಕೂ ಯೋಗ್ಯತೆಯನ್ನ ಈ ಸರ್ಕಾರ ಕಳ್ಕೊಂಡಿದೆ.
ಸರ್, ಈಗ ಹಾಸ್ಪಿಟ್ಲ್.
ಸುಬೇದಾರ್ ಕೇರ್ ಆಸ್ಪತ್ರೆ, kalburgi. Kalburgi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.